Hi hello welcome back to Saritha's lifestyle. ಇವತ್ತು ನಾನು ಹೊಸ ವಿಡಿಯೋ ಜೊತೆಗೆ ಬಂದಿದ್ದೀನಿ, ನಿಮ್ಮ ಜೊತೆ ನನ್ನ ಖುಷಿನ ಹಂಚ್ಕೊಳ್ಳೋಣ ಅಂತ. ಬನ್ನಿ, ಆಫ್ಟರ್ ಶಾಪಿಂಗ್ ಆದಮೇಲೆ ನಾ ಎಲ್ಲಿಗೆ ಹೋಗಿದ್ದು ಅಂತ ತಿಳಿಸ್ಕೊಡ್ತೀನಿ ಅಂತಿದ್ದೆ. ಇವತ್ತು ಈ ವಿಡಿಯೋನ ಅಪ್ಲೋಡ್ ಮಾಡೋ ಟೈಮ್ ಬಂದಿದೆ. ಈಗ ನಿಮಗೋಸ್ಕರ ಈ ವಿಡಿಯೋ. ನಾವು ಆಲ್ರೆಡಿ ಕಾರಲ್ಲಿ ಹೊರಟಿದ್ದೀವಿ. ನಾವು ಯಾವ ರೂಟ್ ತೊಗೊಂಡಿದ್ವಿ, ಏನು ಅಂತ, ಯಾವ ರೂಟಲ್ಲಿ ಹೋದ್ವಿ ಅಂತ ಹೇಳ್ತೀನಿ. ಇವತ್ತು ನಾವು ಹೊರಟಿರೋದು ಕೋಲಾರ ಕಡೆಯಿಂದ. ನಮಗೆ ದೇವನಹಳ್ಳಿ ನಿಯರ್ ಇರೋದ್ರಿಂದ ಆ ರೂಟೇ ಚೂಸ್ ಮಾಡಿದ್ವಿ. ಯಾಕಂದರೆ ರೂಟು ಚೆನ್ನಾಗಿದ್ರೇ ಡ್ರೈವಿಂಗ್ ಚೆನ್ನಾಗಿರುತ್ತೆ ಅಂತ. ಈ ರೂಟು ತುಂಬ ಚೆನ್ನಾಗಿದೆ. ಅಲ್ಲಲ್ಲಿ ಸ್ವಲ್ಪ ಕೆಲಸ ನಡೀತಿದೆ, ಹಾಗಂತ ಏನು ರೂಟು ಅಷ್ಟು ಖರಾಬಾಗೇನಿಲ್ಲ, ತುಂಬಾ ಚೆನ್ನಾಗಿದೆ. ಡ್ರೈವ್ ಮಾಡೋರು ಮೂಡ್ ಸರಿ ಇದ್ದರೆ ತಾನೇ ರೋಡ್ ಸರಿ ಇರಬೇಕು. ರೋಡ್ ಸರಿ ಇದ್ದರೆ ಡ್ರೈವ್ ಮಾಡೋ ಮೂಡ್ ಸರಿ ಇರುತ್ತೆ. ಹಾಗೆ ಸ್ವಲ್ಪ ಸಾಂಗ್ಗಳು ಹಾಕ್ಕೊಂಡು ನೋಡಿ, ಆಲ್ರೆಡಿ ಸೆವೆನ್ ಫಾರ್ಟಿ ಸೆವೆನ್ ಆಗೋಗಿದೆ. ನಾವು ಹೊರಟಾಗ ಸಿಕ್ಸ್ ತರ್ಟಿ ಆಗಿತ್ತು. ನನ್ನ ಮಗ ಕಾರಲ್ಲೇ ಮಲ್ಕೊಂಡ್ಬಿಟ್ಟಿದ್ದ, ಅವನಿಗೆ ನಿದ್ದೆ ಪಾಪ ಎಬ್ಬಿಸ್ಕೊಂಡು ಬಂದ್ವಿ. ಈಗ ನಾವು ಕೆ ಜಿ ಎಫ್ ರೋಡಲ್ಲಿ ಹೋಗ್ತಾಯಿದ್ದೀವಿ. ಇದು ಬಂದು ಕೋಲಾರ ಹತ್ರ ಇರುವಂಥ ಜಾಲಪ್ಪ ಇನ್ಸ್ಟಿಟ್ಯೂಟ್ ಅಂತೆ ನನ್ನ ಹಸ್ಬೆಂಡ್ ಹೇಳಿದ್ರು. ಹಾಗೆ ಮುಂದೆ ಹೋದರೆ ಒಂದು ಹೊಸ ರೆಸಾರ್ಟ್ ಕೂಡ ಆಗಿದೆ. ಆ ರೆಸಾರ್ಟ್ ಹೇಗಿದೆ ಏನು ಅಂತ ನನಗಂತೂ ಐಡಿಯಾ ಇಲ್ಲ. ನೀವ್ಯಾರಾದರೂ ವಿಸಿಟ್ ಮಾಡಿದರೆ ಅದು ಹೇಗಿದೆ ಅಂತ ತಿಳಿಸ್ಕೊಡಿ. ಅದ್ರ ಮುಂದೆನೇ ಮಿನಿ ವಿಧಾನಸೌಧ ಕೂಡ ಇದೆ. ಅದು ನನ್ನ ಹೊಸ್ದಾಗಿ ಆಗಿರೋದು ಅನಿಸುತ್ತೆ, ನ್ಯೂ ಆಗಿ ಕಾಣಿಸ್ತಾ ಇತ್ತು. ಮುಂದೆ ಟೋಲ್ ಇತ್ತು. ಟೋಲ್ ಅಂತೂ ಸಿಕ್ಕಾಪಟ್ಟೆ ಕಟ್ಟಿ ಕಟ್ಟಿ ಸಾಕಾಗೋಗುತ್ತೆ ಚೆನ್ನೈಗೆ ಹೋಗುವಷ್ಟೊತ್ತಿಗೆ. ತುಂಬ ಟೋಲ್ಸೇ ಇದೆ. ಹಾಗೆ ಟೋಲ್ ಕ್ರಾಸ್ ಮಾಡಿಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಈಗ ಒಂದು ನಿಯರ್ ಬೈ ಏಯ್ಟ್ ಆಗಿರಬೇಕು ಟೈಮು. ನಾನು ಹಿಂದೆ ಕೂತ್ಕೊಳ್ಳೋದ್ರಿಂದ ನಿಮಗೆ ಈ ವಿಡಿಯೋ ಅಷ್ಟು ಫ್ರಂಟಲ್ಲಿ ಕ್ಲಿಯರ್ ಬರಲ್ಲ. ನನ್ನ ಮಗ ಯಾವಾಗಲೂ ಮುಂದೆ ಕೂತ್ಕೊಳ್ತಾನೆ. ಇದು ಬಂದು ತಿರುಪತಿ ರೋಡ್ ಕೂಡ ಅಂತಾರೆ. ಇಲ್ಲೆಲ್ಲ ಒಂದಷ್ಟು ಹೋಟೆಲ್ಗಳಿದೆ. ಇಲ್ಲಿ ಒಂದು ಸತಿ ನಾವು ತಿರುಪತಿಗೆ ಹೋಗಬೇಕಾದ್ರೆ ದೋಸೆ ತಿಂದಿದ್ವಿ, ಇಷ್ಟ ಆಯಿತು. ಒಂಥರ ಡಿಫ್ರೆಂಟಾಗಿ ಇದೆ ಆ ದೋಸೆ ಕ್ಯಾಂಪು. ಅದಕ್ಕೆ ನಾನು ಅದನ್ನು ಸ್ಲೋ ಮಾಡಿ ತೋರಿಸ್ದೆ ನಾನು ನಿಮಗೆ. ಅದರಲ್ಲೇ ಹೋಟೆಲಲ್ಲಿ ನಾವು ಊಟ ಅಂದರೆ ಊಟ ಅಲ್ಲ, ತಿಂಡಿ ತಿಂದಿದ್ದು.
ಜಿತಿನ್ ಆಯ್ತಾ ಬಂಗಾರು ನಿದ್ದೆ ನಿಂದು? ಓಕೆ.
ನನ್ನ ಮಗನ ಮಾತಾಡಿಸ್ಕೊಂಡು ಹಾಗೆ ಮುಂದೆ ಸಾಗ್ತಾ ಇದೆ ನಮ್ಮ ಪಯಣ. ಎಲ್ಲಿಗೆ ಅಂತ ಅಂದರೆ ಚೆನ್ನೈ ಕಡೆಗೆ. ಇವಾಗ ನಾವು ನ್ಯೂ ಇಯರ್ ಪಾರ್ಟಿ ಸೆಲೆಬ್ರೇಷನ್ಗೋಸ್ಕರ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ತರ್ಟಿ ಫಸ್ಟಿಗೆ ಹೋಗಬೇಕು ಅಂದ್ಕೊಂಡ್ವಿ. ತರ್ಟಿ ಫಸ್ಟಿಗೆ ಹೋದರೆ ನಾವು ಡ್ರೈವ್ ಮಾಡಿಕೊಂಡು ಟಯರ್ಡ್ ಆಗ್ತೀವಿ, ಮತ್ತು ನೈಟ್ ಎಷ್ಟೊತ್ತಾಗುತ್ತೋ ಮಲಗೋದು ಗೊತ್ತಿಲ್ಲ, ತುಂಬ ಟಯರ್ಡ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ನಾವು ತರ್ಟಿಯತ್ಗೆ ಹೋಗ್ತಾ ಇದ್ದೀವಿ. ತರ್ಟಿಯತ್ತು ನಾವು ಎಲ್ಲಿ ಉಳ್ಕೊಂಡ್ವಿ ಏನು ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವೋಲ್ಗೋ ಬರುತ್ತೆ, ಅದ್ರಲ್ಲಿ ನೋಡಿ. ಈಗ ನೋಡಿ, ಜಾಸ್ತಿ ಸ್ಪೀಡಾಗಿ ಹೋಗಬೇಡಿ, ಯಾಕಂದರೆ ಈ ರೋಡ್ ಡೇಂಜರ್ ಅಂತ ಅಲ್ಲಿ ಆಲ್ರೆಡಿ ಸಿಗ್ನಲ್ ಕೊಟ್ಬಿಟ್ಟಿದ್ದಾರೆ. ಇವಾಗ ನಾವು ಈ ಕಡೆ ಚಿತ್ತೂರು ಹೋಗೋದಿಲ್ಲ, ಚಿತ್ತೂರಿಗಿಂತ ಮುಂಚೆನೇ ನಾವು ಟರ್ನಿಂಗ್ ತೊಗೋಬೇಕಾಗುತ್ತೆ. ಚೆನ್ನೈ ರೋಡ್ ಬೇರೆ ಬರುತ್ತೆ. ನಾನು ಅಲ್ಲಿ ಮಿಡಿಲ್ ಮಿಡಿಲಲ್ಲಿ ಸ್ಕ್ರೀನ್ ಶಾ ಸ್ಕ್ರೀನ್ ರೆಕಾರ್ಡ್ ಕೂಡ ಮಾಡಿ ಎಷ್ಟೊತ್ತಿದೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತಿದ್ದೀನಿ, ಟೈಮ್ ಎಷ್ಟೊತ್ತಾಗುತ್ತೆ ರೀಚ್ ಆಗೋದಕ್ಕೆ ಅಂತ.
Onto Collector's Office Road, N H forty-eight Service Road.
ಹಾಗೆ ಟೋಲ್ಗಳು ಅದೆಲ್ಲ ಮುಗಿಸ್ಕೊಂಡು ಮುಂದೆ ಬಂದ್ವಿ. ಈಗ ನಾವು ಬೇರೆ ಕ್ರಾಸ್ ತೊಗೋಬೇಕು ಚೆನ್ನೈ ರೋಡ್ಗೆ. ಚೆನ್ನೈ ರೋಡಿಗೆ turn ಆಗ್ತಾ ಇದ್ದೀವಿ.
In five hundred meters,
ಮಿಡಿಲಲ್ಲಿ ಗೂಗಲ್ ಅಕ್ಕನೂ ಬಡ್ಕೋತಾ ಇದ್ಲು, ಹಿಂಗಲ್ಲ ಹಾಗೆ ಅಂತಂದ್ಬಿಟ್ಟು. ನನಗೂ ಸ್ವಲ್ಪ ಒಂದೊಂದು ಸತಿ ಗೂಗಲಿಂದ ಕನ್ಫ್ಯೂಷನ್ ಆಗೋದು ಗ್ಯಾರಂಟಿ. ಅದು ನೀಟಾಗಿ ಹೇಳೋದೇ ಇಲ್ಲ. ಫ್ಲೈಓವರ್ ಮೇಲೆ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಹಿಂಗೆ ಕ್ರಾಸ್ ಮಾಡಬೇಕು, ಆ ಸುಂದಿ ಪಂದಿ ರೋಡೆಲ್ಲ ಹೇಳ್ಬಿಡುತ್ತೆ. ಗೂಗಲ್ ಅಕ್ಕನ ನಂಬ್ಕೊಂಡು ಒಂದೊಂದು ಸತಿ ಹೋಗ್ಬಿಟ್ರೆ ಎಲ್ಲಿಗೆ ಹೋಗಿ ರೀಚ್ ಆಗ್ತೀವೋ ದೇವ್ರಣೆಗೂ ಗೊತ್ತಿಲ್ಲ. ನಿಮಗೂ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ನಮಗೆ ತಿಳಿಸಿ. ಎಲ್ಲೋ ಟರ್ನಿಂಗ್ ಇದ್ದರೆ ಇನ್ನೆಲ್ಲೋ ತೋರಿಸುತ್ತೆ, ಅಲ್ಲಿ ಮುಂದಕ್ಕೆ ಹೋದರೆ ಅಲ್ಲಿ ಟರ್ನಿಂಗೇ ಇರೋದಿಲ್ಲ. ಆಮೇಲೆ ಮತ್ತೆ ಅಷ್ಟು ಕಿಲೋಮೀಟರ್ಗಳು ಹೋಗಿ ಮತ್ತೆ ರಿಟರ್ನ್ ಬರಬೇಕು. ಆ ಥರ ಮಾಡಿದೆ ನಮಗೆ ಎಷ್ಟೋ ಸತಿ ಈ ಗೂಗಲ್ ಅಕ್ಕ. ಈ ಗೂಗಲ್ ಅಕ್ಕ ಇಲ್ಲ ಅಂದ್ರೂ ಪ್ರಾಬ್ಲಮ್ಮೇ, ಇದ್ದರೆ ಈ ಥರ ಪ್ರಾಬ್ಲಮ್ಮು. ನಿಮ್ಗೆ ಯಾರಿಗಾದ್ರೂ ನಿಜ ಹೇಳಿ ಈ ಥರ ಪ್ರಾಬ್ಲಮ್ ಆಗಿದೆಯಾ ಅಂತ, ಹಾಗಿದ್ರೆ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಈಗ ನಮ್ಮ ಪಯಣ ಮತ್ತೆ ಸಾಗ್ತಾನೇ ಇದೆ. ನಾನು ಜಾಸ್ತಿ ತೋರಿಸಿಲ್ಲ, ಸ್ವಲ್ಪ ಕಮ್ಮಿನೇ ರೋಡ್ ಟ್ರಿಪ್ ಮಾಡಿದ್ದೀನಿ. ತುಂಬ ತೋರಿಸಿದರೆ ನಿಮಗೆ ಕೂಡ ಬೋರ್ ಆಗಿಬಿಡುತ್ತೆ ಅಂತ. ಆಲ್ಮೋಸ್ಟ್ ನಾವು ಚೆನ್ನೈ ರೀಚ್ ಆಗಿಬಿಟ್ಟಿದ್ದೀವಿ. ಈಗ ನಿಮಗೆ ಮುಂದೆ ನಿಮಗೆ ಚೆನ್ನೈಯಲ್ಲಿ ಮೇನ್ ಮೇನ್ ಏನಿದೆ, ಏನೇನು ಜಂಕ್ಷನ್ಸಲ್ಲಿ ಏನೇನಿದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಬಟ್ ಚೆನ್ನೈಗೆ ನಾವು ಲಾಸ್ಟ್ ಫಸ್ಟ್ ಟೈಮ್ ವಿಸಿಟ್ ಮಾಡಿದಾಗ ಒಂದು ಮರ ಕೂಡ ಸಿಕ್ಕಿಲ್ಲ ಕಣ್ರಿ. ಅಷ್ಟು ಬಿಸಿಲಲ್ಲಿ ಕೂತ್ಕೊಳ್ಳೋದಕ್ಕೆ ಪಾರ್ಕ್ ಅಂತ ಅಂದರೆ ಮರನೇ ಇರೋದು ಬೇಡವ ಪಾರ್ಕ್ಗಳಲ್ಲಿ. ಅಯ್ಯೋ ದೇವ್ರೆ, ಇದೇ ಗಾಂಧಿ ಮಂಟಪ, ಇದು ಒಂದು ಟೂರಿಸ್ಟ್ ಪ್ಲೇಸೇ ಅಂತೆ. ಆ ಕಡೆ ಇನ್ನೊಂದು ಪಾರ್ಕ್ ಇದೆ, ಆ ಪಾರ್ಕ್ ಹೆಸ್ರೇನು ಅಂತ ಮರ್ತೋಯ್ತು ನನಗೆ. ನಾವು ಹೋಗಿದ್ದಾಗ ಅಲ್ಲಿ ನೀರಿಲ್ಲ, ಏನೂ ಇಲ್ಲ, ಸರಿಯಾಗಿ ಟಾಯ್ಲೆಟ್ ಇಲ್ಲ. ಅಪ್ಪ ಬೇಡ ಸವಾಸ ಸ್ವಾಮಿ ಅಂತ ಅನಿಸ್ತಿತ್ತು, ಅಷ್ಟು ಇದಾಗಿ ಇಟ್ಟಿದ್ದಾರೆ. ಅಂದರೆ ಪಬ್ಲಿಕ್ ಪಾರ್ಕ್ ಅಂತಂದರೆ ಅವರು ಟಿಕೆಟ್ ತೊಗೊಂಡು ಎಂಟ್ರಿ ಕೊಡ್ತಿದ್ದಾರೆ ಅಂತಂದಮೇಲೆ ಅದನ್ನು ಕರೆಕ್ಟಾಗಿ ಮೇಂಟೈನ್ ಮಾಡಬೇಕಲ್ವಾ? ಮೇಂಟೆನೆನ್ಸ್ ಇಲ್ಲ, ಏನೂ ಇಲ್ಲ. ಈಗ ನಾವು ಬಂದ್ವಿ ಎಲ್ಲಿಗೆ, ನಾವು ಉಳ್ಕೊಳ್ಳೋ ಜಾಗಕ್ಕೆ. ಈ ವಿಡಿಯೋನ ನೆಕ್ಸ್ಟ್ ಹಾಕ್ತೀನಿ, ಎಲ್ಲಿಗೆ ಹೋಗಿ ಬಂದಿದ್ವಿ ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ನಿಮ್ಗೆ ಗೊತ್ತಾಗಿರುತ್ತಲ್ಲಿ, ನಾನು ತೋರಿಸ್ದೆ ನಾನು ನಿಮಗೆ. ಅಲ್ಲಿ ನೋಡ್ಕೊಂಡು ಪಾಸ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಈ ಟೂರ್ ಹೇಗಿತ್ತು ಏನು ಅಂತ ಅಂದ್ಬಿಟ್ಟು. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕು, ಸಬ್ಸ್ಕ್ರೈಬು, ಕಾಮೆಂಟ್ ಮುಖಾಂತರ ತಿಳಿಸಿ. ಅಲ್ಲಿವರೆಗೂ ನೆಕ್ಸ್ಟ್ ವಿಡಿಯೋವರೆಗೂ ಕಾಯ್ತಾ ಇರಿ ಅಂತ ಹೇಳ್ತಾ ಈ ನಿಮ್ಮ ಮನೆ ಮಗಳು ಸರಿತಾಯಿಂದ ಈಗ ಬೀಳ್ಕೊಡೋ ಟೈಮ್ ಬಂತು. ಈಗ ನಾನು ಹೊರಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋವರೆಗೂ ಬಾಯ್ ಬಾಯ್.
जाके शॉप पर मैं कुछ मैं टाइम नहीं है मेरे पास। किस छुपेगा नहीं, हार किस छुपेगा नहीं कर देगा। ओ अच्छा एंट्री दाड़ी। अरे पार्किंग उस तरफ यू टर्न करना पड़ेगा। एंट्री मस्त है।
ಇಲ್ಲೂ ಕ್ರಿಸ್ಮಸ್ ಇದಾಗ್ತಿದ್ದಾರೆ.